ಇಲ್ಲಿ ನಾವು ಟೆಲಿಸ್ಕೋಪ್ ಬಳಸುವ ಪೂರ್ವದಲ್ಲಿ ಬಹಳ ಎಚ್ಚರಿಕೆಯಿಂದ ಡೈರೆಕ್ಟಾಗಿ ನಾವು ಸೂರ್ಯನನ್ನ ಟೆಲಿಸ್ಕೋಪ್ ಮೂಲಕ ನೋಡಬಾರ್ದು ಒಂದನೇದು. ಯಾಕಂದ್ರೆ ಇಲ್ಲಿ ಆ, ಸೂರ್ಯನ ಕಿರಣಗಳು ಕೇಂದ್ರೀಕರಣಗೊಳ್ಳೋದ್ರಿಂದ ನಮ್ಮ ಕಣ್ಣನೇ ಡ್ಯಾಮೇಜ್ ಆಗೋ ಸಾಧ್ಯತೆ ಇರ್ತದೆ. ಹಾಗಾಗಿ ಭಾಳ ಇದನ್ನ ಫಸ್ಟ್ ಎಚ್ಚರಿಕೆ ಇರಲಿ. ಈಗ ನಾವು ಸೌರ ಕಲೆಗಳನ್ನ ಇಲ್ಲಿ ಕ್ಯಾಪ್ಚರ್ ಮಾಡಿದೀವಿ. ಇಲ್ಲಿ ಕಪ್ಪು ಕಲೆಗಳು ಕಾಣ್ತಾ ಇದೆ. ಇಲ್ಲಿ ಆ ಸೂರ್ಯನಿಗೆ ನಾವು ಫೋಕಸ್ ಮಾಡಿದಾಗ ಈ ಸೌರ ಕಲೆಗಳು ಇಲ್ಲಿ ಎದ್ದು ಕಾಣ್ತಾ ಇದಾವೆ. ಸೊ ಈ ಸೌರ ಕಲೆಗಳು ಯಾಕೆ ಸೂರ್ಯನ ಮೇಲೆ ಇದಾವು ಅಂತಕ್ಕ ಅಲ್ಲಿ ಆ ಸೌರ ಕಲೆಗಳ ಹೆಂಗು ಆ, ಉಂಟಾಗ್ತೈತೆ ಅಂದ್ರ ಆ, ಸೂರ್ಯನ ಮೇಲ್ಮೈ ತಾಪ ಏನಿದೆ ಅಷ್ಟು ತಾಪ ಈ ಭಾಗದಲ್ಲಿ ಇರಂಗಿಲ್ಲ. ಯಾಕಂತಂದ್ರೆ ಅಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಇರೋದ್ರಿಂದ ಅದು ಏನ್ ಮಾಡುತ್ತಂತಂದ್ರೆ ಆ ಬೆಳಕನ್ನು ಕೂಡ ಮುಂದೆ ಹೋಗ್ಲಿಕ್ಕೆ ಬಿಡದ ಹಾಗೆ ಏನ್ ಮಾಡುತ್ತಂದ್ರೆ ಅದು ಈ ರೀತಿಯಾಗಿರ್ತಕ್ಕಂಥ ಆ, ಕಪ್ಪು ಭಾಗವನ್ನ ನಿರ್ಮಾಣ ಮಾಡಿರ್ತದೆ. ಅದಕ್ಕೆ SOLAR SPOTS ಅಂತ ಕರಿತೀವಿ. ಅದನ್ನ ನಮ್ಮ ಟೆಲಿಸ್ಕೋಪ್ ಮೂಲಕ ನಾವಿಲ್ಲಿ ಕ್ಯಾಪ್ಚರ್ ಮಾಡಿದೀವಿ. ಇಲ್ಲಿ ನೋಡಿ, ಎಸ್, ಸ್ವಲ್ಪ ಮೇಲೆ ಕ್ಲಿಯರ್. ಹಾ, ಎಸ್, ಹೇಳ್ಬರ್ರಿ. ಹಾ, ಎಷ್ಟು ಹಾ, ಎಸ್, ಇಲ್ಲಿದೆ ನೋಡಿ ಸೌರಕಲೆಗಳು. ಸೌರಕಲೆಗಳು ಟೆಲಿಸ್ಕೋಪ್ನಲ್ಲಿ ಎಷ್ಟು ಸ್ಪಷ್ಟವಾಗಿ ಗೋಚರಿಸ್ತಾ ಇವೆ ನೋಡಿ. ಕೆಳಗಡೆ ಒಂದಿದೆ, ಮೇಲ್ಗಡೆ ಇನ್ನೊಂದಿದೆ. ಮೇಲೆತ್ತಿರಿ ಸ್ವಲ್ಪ. ಹಾಂ, ಎಸ್, ಫೈನ್. ಹಾಂ,
ಕೈ ಮುಟ್ತದೆ ಸರ್.
ಎಸ್, ಸೌರಕಲೆಗಳು ಟೆಲಿಸ್ಕೋಪ್ ಮೂಲಕ ಸೆರೆ ಹಿಡಿಯಲಾಗಿದೆ.